ಬೋಧೀಪ ದೇವಿರೂಪಸ್ಥಂ ಕರ್ಮಸಾಕ್ಷಿ ಹವಿಘ್ನಗತೋ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವಪ್ತುಂ ಸುಸ್ಥಿರಾ ಭವ. ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಪರಾಯಣಂ ದೀಪೇನ ಹರತೆ ತಮಂ ದೀಪಜ್ಯೋತಿ ನಮೋಸ್ತುತೆ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ನಮಸ್ಕಾರ. ದೀಪಾವಳಿಯ ಶುಭ ಪರ್ವದಲ್ಲಿ ದೀಪಾವಳಿಯ ದಿವಸದ ಒಂದು ಆಚರಣೆ, ಅದರ ಮಹತ್ವ, ಅದರ ಬಗ್ಗೆ ಇರತಕ್ಕಂತಹ ಶಾಸ್ತ್ರೀಯವಾದಂತಹ ವ್ಯಾಖ್ಯಾನ, ಇವುಗಳ ಬಗ್ಗೆ ನಾವು ವಿಶೇಷವಾದಂತಹ ಸಂಚಿಕೆಯನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಯಾವುದನ್ನು ತಿಳಿದುಕೊಂಡು ಮಾಡಿದರೆ ಅದಕ್ಕೆ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ನಮ್ಮ ಹಿರಿಯರು ಹೇಳಿರುವುದರಿಂದ ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲಿ, ಪರ್ವಕಾಲಗಳಲ್ಲಿ ಅದನ್ನು ನಮ್ಮ ಋಷಿಮುನಿಗಳು ಯಾವ ಹಿನ್ನೆಲೆಯನ್ನು ಇಟ್ಟುಕೊಂಡು ಆಚರಣೆಯನ್ನು ನಮಗೆ ಹೇಳಿದ್ದಾರೆ, ಅದನ್ನು ನಾವು ಯಾವ ರೀತಿ ಆಚರಿಸಬೇಕು ಅಂತ ತಿಳಿದುಕೊಂಡು ಆಚರಿಸ್ತಕ್ಕಂಥದ್ದು ಹೆಚ್ಚಿನ ಫಲವನ್ನು ಕೊಡುತ್ತೆ ಅಂಥೇಳಿ ಶಾಸ್ತ್ರಗಳು ಹೇಳುತ್ತೆ. ಸಾ ವಿದ್ಯೆಯಾ ಕರೋತಿ ವೀರ್ಯವತ್ತರಂ ಭವತಿ ಅಂಥೇಳಿ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂತ. ಆ ದಿಸೆಯಲ್ಲಿ ಈ ದೀಪಾವಳಿಯ ಶುಭ ಪರ್ವದಲ್ಲಿ ದೀಪಾವಳಿಯ ಒಂದು 5 ದಿವಸದ ಆಚರಣೆ ಅಂದರೆ ನೀರು ತುಂಬುವ ಹಬ್ಬ, ನರಕ ಚತುರ್ದಶಿ, ಅಮಾವಾಸ್ಯೆಯ ಕುಬೇರ ಲಕ್ಷ್ಮೀ ಪೂಜೆ, ಅಮಾವಾಸ್ಯೆಯ ಆಚರಣೆ, ಉಲ್ಕಾ ದೀಪವನ್ನು ಹಚ್ಚತಕ್ಕಂಥದ್ದು, ಬಲಿಪಾಡ್ಯಮಿ, ಯಮದ್ವಿತೀಯ, ಇದು 5 ದಿವಸವೂ ಕೂಡ ವಿಶೇಷವಾಗಿ ದೀಪಾವಳಿಯ ಆಚರಣೆಯನ್ನು ಹೇಳಿರತಕ್ಕಂಥದ್ದು. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ನರಕ ಚತುರ್ದಶಿ, ಲಕ್ಷ್ಮೀ ಪೂಜೆ, ಬಲಿಪಾಡ್ಯಮಿ ಇಷ್ಟು ಮಾತ್ರ ಗೊತ್ತಿರುತ್ತೆ. ಆದರೆ ಇದರಿಂದಲೂ ಹೊರತಾಗಿರತಕ್ಕಂತಹ ಹಲವು ವಿಷಯಗಳು ಇದೆ. ಅದನ್ನು ತಿಳಿಸ್ತಕ್ಕಂತಹ ಪ್ರಯತ್ನವನ್ನೇ ನಮ್ಮ ವಾಹಿನಿ ಮಾಡತಕ್ಕಂಥದ್ದು. ಈ ದೀಪಾವಳಿಗೆ ಶಾಸ್ತ್ರೀಯವಾದಂತಹ ಯಾವ ಒಂದು ಉಲ್ಲೇಖ ಅನ್ನತಕ್ಕಂಥದ್ದು ಇದೆ ಅಂತ ಹೇಳಿ ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಸುಖರಾತ್ರಿ ಅಂತ ಹೇಳಿ ಕರೀತಾರೆ ದೀಪಾವಳಿಯನ್ನು, ಯಕ್ಷರಾತ್ರಿ ಅಂತ ಕರೀತಾರೆ, ಕೌಮುದಿ ಪರ್ವ ಅಂತ ಹೇಳಿ ಕರೀತಾರೆ, ನರಕ ಚತುರ್ದಶಿ, ಬಲಿಪಾಡ್ಯಮಿ, ವೀರ ಪ್ರತಿಪದ. ವೀರ ಪ್ರತಿಪದ ಅಂದರೆ ಬಲಿಗೆ ವೀರನಾಗಿರತಕ್ಕಂಥವನು, ಬಲಿಗಿನ್ನೊಂದು ಹೆಸರು. ಭಗಿನಿ ದ್ವಿತೀಯ, ಭಗಿನಿ ಅಂದರೆ ಅಕ್ಕ ತಂಗಿ ಸಹೋದರಿಯರ ಮನೆಗೆ ಹೋಗಿ ಭೋಜನವನ್ನು ಸ್ವೀಕಾರ ಮಾಡತಕ್ಕಂಥದ್ದೇನಿದೆ ಅದು ಭಗಿನಿ ದ್ವಿತೀಯ ಅಂಥೇಳಿ. ಹೀಗೆ ಸೋದರ ಬಿದಿಗೆ, ಇನ್ನೂ ಬೇಗ ಆಚರಣೆ ಮಾಡಿದರೆ ಬದಿಗೆ ದಿವಸ ಸೋದರ ಬಿದಿಗೆ ಅಂಥೇಳಿ ಸೋದರನ ಮನೆಗೆ ಸೋದರಿಯರು ಹೋಗಿ ಭೋಜನವನ್ನು ಸ್ವೀಕಾರ ಮಾಡತಕ್ಕಂಥದ್ದು ಇದು ಬಿಟ್ಟೋಗಿಬಿಟ್ಟಿದೆ ಇವಾಗ ದೀಪಾವಳಿ ಆಚರಣೆಯಲ್ಲಿಯೇ ಇಲ್ಲ ಅಂತ ಹೇಳಿ ಹೇಳ್ಬೋದು. ಆದರೆ ಇವೆಲ್ಲವೂ ಕೂಡ ಹಿಂದಿನ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಯುಗ ಯುಗಾಂತರದಿಂದ ದೀಪಾವಳಿ ಆಚರಣೆ ಅನ್ನತಕ್ಕಂಥದ್ದು ಇತ್ತು ಅನ್ನತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಜೊತೆಯಲ್ಲಿ ದೀಪಾವಳಿಗೆ ಇನ್ನೊಂದು ವಿಶೇಷವಾಗಿ ವೈಶ್ಯರ ಪರ್ವ ಅಂತ ಹೇಳಿ ಹೇಳ್ತಾರೆ. ಅಂದರೆ ಈ ವ್ಯಾಪಾರ ವ್ಯವಹಾರವನ್ನು ಮಾಡತಕ್ಕಂಥವ್ರು, ದೊಡ್ಡ ದೊಡ್ಡ ಉದ್ಯಮಗಳನ್ನು ನಡೆಸ್ತಕ್ಕಂಥವ್ರು ಯಾರೇ ಆದರೂ ಕೂಡ ಅವತ್ತು ಆರ್ಥಿಕ ಸಂಪತ್ತಿನ ದೇವತೆಯಾಗಿರತಕ್ಕಂತಹ ಮಹಾಲಕ್ಷ್ಮಿಯನ್ನು ಆರಾಧಿಸ್ತಕ್ಕಂತಹ ವಿಶೇಷವಾದಂತಹ ಪರ್ವ ಅದು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡತಕ್ಕಂಥದ್ದು.
ಮಹಾವಿಷ್ಣುವನ್ನು ಆರಾಧಿಸ್ತಕ್ಕಂಥದ್ದು, ಶಿವನನ್ನು ಆರಾಧಿಸ್ತಕ್ಕಂಥದ್ದು ಎಲ್ಲವೂ ಕೂಡ ದೀಪಾವಳಿಯಲ್ಲಿ ಬರತಕ್ಕಂಥದ್ದು. ಅದನ್ನೇ ರಾಮಾಯಣದಲ್ಲೂ ಕೂಡ ಹೇಳಿದ್ದಾರೆ. ಉಪರಮಿತ ಮೇಘನಾಥಂ ಪ್ರಜ್ವಲಿತ ದಶಾನನಂ ರಮಿತರಾಮಂ ರಾಮಾಯಣಮಿವ ಸುಭಗಂ ದೀಪದಿನಂ ಹರತು ಮೇ ದುರಿತಂ ಅಂಥೇಳಿ. ಹೇಗೆ ಉಪಶಮಿತ ಮೇಘನಾಥಂ, ಈ ಆಶ್ವಯುಜ ಮಾಸದಲ್ಲಿ ಈ ದೀಪಾವಳಿ ಬರತಕ್ಕಂಥದ್ದು. ದೀಪಾವಳಿಯ ಸಮಯದಲ್ಲಿ ಆಕಾಶವೆಲ್ಲವೂ ಶುಭ್ರವಾಗಿರುತ್ತೆ. ಮೇಘನಾಥ ಅಂದರೆ ಗುಡುಗು ಸಿಡಿಲು ಇಂತಹದ್ದೇನೂ ಇರುವುದಿಲ್ಲ. ಅಂತಹ ಶುಭ್ರವಾದಂತಹ ವಾತಾವರಣದಲ್ಲಿ ಪ್ರಜ್ವಲಿತ ದಶಾನನಂ ಅಂದರೆ ದಶಾನನ ಅನ್ನತಕ್ಕಂತಹ ದೀಪದ ಪ್ರಜ್ವಲೆ ಯಾವ ರೀತಿಯಾಗಿ ದೀಪ ಉರಿತಾ ಇರುತ್ತೋ ಆ ರೀತಿಯಾಗಿ ದಶಾನನನ್ನು ಶ್ರೀರಾಮ ಸಂಹಾರವನ್ನು ಮಾಡಿದ ಅನ್ನತಕ್ಕಂಥದ್ದು. ಅಂದರೆ ಲೋಕಕಂಟಕ ಪ್ರಾಯನಾಗಿರ್ತಕ್ಕಂತಹ ದಶಾನನ ಅಂದರೆ ರಾವಣನ ಸಂಹಾರ ಯಾವ ರೀತಿಯಾಗಿತ್ತೋ ಆ ರೀತಿಯಾಗಿ ರಾಮಾಯಣದಲ್ಲಿ ಇವೆಲ್ಲ ಬರತಕ್ಕಂಥದ್ದು. ದೀಪಾವಳಿ ಅನ್ನತಕ್ಕಂಥದ್ದು ನಮ್ಮ ಕಷ್ಟಗಳನ್ನು, ಕಷ್ಟಕೋಟಲೆಗಳನ್ನೆಲ್ಲ ನಾಶ ಮಾಡಿ ನಮಗೆ ಸುಖವನ್ನು ಕೊಡಲಿ, ಆ ಉದ್ದೇಶದಿಂದ ನಾವು ದೀಪಾವಳಿಯನ್ನು ಆಚರಿಸ್ತೀವಿ ಅನ್ನತಕ್ಕಂಥ ರಾಮಾಯಣದಲ್ಲೂ ಕೂಡ ಬರುತ್ತೆ. ಹೀಗೆ ದೀಪಾವಳಿಗೆ ವಿಶೇಷವಾದಂತಹ ಅರ್ಥಗಳು ಇರತಕ್ಕಂಥದ್ದು ನಾವು ನೋಡ್ಬೋದು. ಅದರಲ್ಲಿ ಪ್ರಮುಖವಾಗಿ ಒಂದು ದೀಪಕ್ಕೆ ಯಾಕೆ ಇಷ್ಟೊಂದು ಪ್ರಾಧಾನ್ಯವನ್ನು ಕೊಟ್ಟಿರತಕ್ಕಂಥದ್ದು, ಜೊತೆಯಲ್ಲಿ ಇದು ಬರತಕ್ಕಂಥದ್ದು ಯಾವಾಗ ಅಂತ ನಾವು ನೋಡಿದರೆ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದಲ್ಲಿ, ಅಂದರೆ ಕೃಷ್ಣ ಪಕ್ಷದಲ್ಲಿ ಚಂದ್ರನ ಬೆಳದಿಂಗಳು, ಅದು ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ ಮತ್ತು ಪಾಡ್ಯದಲ್ಲಿ ದೀಪಾವಳಿ ಬರತಕ್ಕಂಥದ್ದು. ಕೃಷ್ಣ ಪಕ್ಷದ ಅಂತಿಮ ಅಂದರೆ ಕೊನೆಯ ದಿನಗಳಲ್ಲಿ ಚಂದ್ರನ ಕಿರಣ ಇರುವುದಲ್ಲ, ಕತ್ತಲೆಗೆ ತುಂಬ ಆ ಸಮಯದಲ್ಲಿ ಚತುರ್ದಶಿ ದಿವಸ, ಅಮಾವಾಸ್ಯೆ ದಿವಸ ಕತ್ತಲೆ, ಅಂಧಕಾರ ಅನ್ನತಕ್ಕಂಥದ್ದಿರುತ್ತೆ, ಎಲ್ಲರಿಗೂ ಗೊತ್ತಿರತಕ್ಕಂತಹ ವಿಷಯ. ಈ ಅಂಧಕಾರದ ಸಮಯದಲ್ಲಿ ಅಂದರೆ ಕತ್ತಲೆಯ ಕೃಷ್ಣ ಪಕ್ಷದಲ್ಲಿ, ಕೃಷ್ಣ ಪಕ್ಷದ ಅಮಾವಾಸ್ಯೆ ಹತ್ತಿರದ ದಿನದಲ್ಲಿ ದೀಪಕ್ಕೆ ಯಾಕೆ ಇಷ್ಟೊಂದು ಬೆಳಕಿಗೆ ಯಾಕೆ ಪ್ರಾಶಸ್ತ್ಯ ಅನ್ನತಕ್ಕಂಥ ಪ್ರಶ್ನೆ ಬರುತ್ತೆ. ಅಂದರೆ ದೀಪ ಅನ್ನತಕ್ಕಂಥದ್ದು ನಮ್ಮ ಅಂಧಕಾರವನ್ನು ಕಳೆಯುತ್ತೆ. ತಮಸೋಮ ಜ್ಯೋತಿರ್ಗಮಯ ಅಂದರೆ ಅಂಧಕಾರದಿಂದ ನಮಗೆ ಜ್ಯೋತಿ ಅಂದರೆ ಬೆಳಕಿನ ಕಡೆ ಬರತಕ್ಕಂಥದ್ದೇ, ಅದನ್ನು ಬೆಳಕನ್ನು ತೋರಿಸ್ತಕ್ಕಂಥದ್ದೇ ದೀಪ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ಕಷ್ಟ ಇರ್ಬೋದು, ಸಮಸ್ಯೆಗಳಿರ್ಬೋದು, ಅಜ್ಞಾನ ಅನ್ನತಕ್ಕಂಥದ್ದು ಇರ್ಬೋದು, ಇದೆಲ್ಲವೂ ಕೂಡ ಅವಿದ್ಯೆ ಅನ್ನತಕ್ಕಂಥದ್ದು ಇರ್ಬೋದು, ಇವೆಲ್ಲವೂ ಅಂಧಕಾರ ಅಂತ ಹೇಳಿ ಕರೆದುಕೊಳ್ಳುತ್ತೆ. ಆದ್ದರಿಂದ ಅಂಧಕಾರದಿಂದ ನಮಗೆ ಒಂದು ಬೆಳಕನ್ನು ತೋರಿಸ್ತಕ್ಕಂಥದ್ದು, ಕತ್ತಲೆಯಿಂದ ಬೆಳಕಿನೆಡೆಗೆ ಬರತಕ್ಕಂಥದ್ದು, ಅವಿದ್ಯೆಯಿಂದ ವಿದ್ಯೆಯ ಕಡೆ ಬರತಕ್ಕಂಥದ್ದು, ಕಷ್ಟದಿಂದ ಸುಖದ ಕಡೆ ಬರತಕ್ಕಂಥದ್ದು ಇದೆಯಲ್ಲ, ಇದೆಲ್ಲವೂ ಕೂಡ ಬೆಳಕನ್ನು ತೋರಿಸ್ತಕ್ಕಂತಹ ದಾರಿ. ಅಂತಹ ಬೆಳಕನ್ನು ನಮಗೆ ದರ್ಶನವನ್ನು ಮಾಡಿಸ್ತಕ್ಕಂಥದ್ದು ದೀಪಾವಳಿಯ ವಿಶೇಷ ಪರ್ವಗಳು. ಆದ್ದರಿಂದ ದೀಪಕ್ಕೆ ಇಷ್ಟೊಂದು ಪ್ರಾಶಸ್ತ್ಯವನ್ನು ಕೊಟ್ಟಿರತಕ್ಕಂಥದ್ದು. ಜ್ಯೋತಿಷಾಮಪಿ ತಜ್ಜ್ಯೋತಿ ತಮಸಾ ಪರಮುಚ್ಯತೆ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ. ಅಂದರೆ ಈ ತಮಸ್ಸು ಅಂದರೆ ಅಂಧಕಾರದಿಂದ ನಮ್ಮನ್ನು ಕರೆದುಕೊಂಡು ಹೋಗತಕ್ಕಂತಹ ಬೆಳಕಿನೆಡೆಗೆ ದಾರಿಯನ್ನು ತೋರಿಸ್ತಕ್ಕಂಥದ್ದು ದೀಪಾವಳಿ ಆಗಿರುವುದರಿಂದ ಪ್ರತಿಯೊಬ್ಬರೂ ಅವಶ್ಯವಾಗಿ ದೀಪಾವಳಿಯನ್ನು ಆಚರಿಸಲೇಬೇಕು ಅನ್ನತಕ್ಕಂಥದ್ದು. ನಾವು ದೀಪವನ್ನು ಯಾಕೆ ಹಚ್ಚುತ್ತೀವಿ? ದೇವರ ಪ್ರೀತ್ಯರ್ಥವಾಗಿ ದೀಪವನ್ನು ನಾವು ಹಚ್ಚತಕ್ಕಂಥದ್ದು. ದೀಪಾವಳಿಯಲ್ಲಿ ಬೇರೆ ದಿವಸಗಳಲ್ಲಿ ಎರಡು ದೀಪವನ್ನು ಹಚ್ಚಿದರೆ ಸಾಕು. ಆದರೆ ದೀಪಾವಳಿಯಲ್ಲಿ ಹೆಸರೇ ಹೇಳುತ್ತೆ ದೀಪ ಅವಳಿ ಅಂತೇಳಿ, ದೀಪಗಳ ಸಮೂಹ ಅನ್ನತಕ್ಕಂಥದ್ದು. ಒಂದೋ ಎರಡು ದೀಪ ಹಚ್ಚತಕ್ಕಂಥದ್ದಲ್ಲ. ದೀಪವನ್ನು ಸಮೂಹ ಅಂದರೆ ಎಷ್ಟು ಎಷ್ಟು ಹೆಚ್ಚು ದೀಪವನ್ನು ಹಚ್ಚಿದರೆ ಅಷ್ಟಷ್ಟು ಪುಣ್ಯ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಹೇಗೆ ದೀಪ ಅನ್ನೋದ ಒಂದು ದೀಪದಿಂದ ಇನ್ನೊಂದು ದೀಪ, ಆ ದೀಪದಿಂದ ಹಲವು ದೀಪಗಳನ್ನು ಹಚ್ಚುವುದಕ್ಕೆ ಅಂದರೆ ಜ್ಞಾನ ದೀವಿಗೆ ಅಂತೇಳಿ ಹೇಳ್ಬೋದು. ಒಂದು ಜ್ಞಾನ ಅನ್ನತಕ್ಕಂಥದ್ದು ಹೇಗೆ ಸ್ಪರ್ಶಮಣಿ ಅಲ್ಲ, ದೀಪವೇ ಬೇರೆ, ಸ್ಪರ್ಶಮಣಿ ಏನಿದೆ ಅದರ ಲಕ್ಷಣ ಏನು ಅಂದರೆ ಅದು ಯಾವುದೇ ಒಂದು ಲೋಹವನ್ನು ಮುಟ್ಟಿದಾಗ ಅದು ಕೂಡ ಚಿನ್ನ ಆಗಿಬಿಡುತ್ತೆ. ಆದರೆ ಆ ಲೋಹ ಇನ್ನೊಂದನ್ನು ಮುಟ್ಟಿದಾಗ ಚಿನ್ನ ಆಗುವುದಕ್ಕೆ ಸಾಧ್ಯ ಇಲ್ಲ. ಆದರೆ ದೀಪ ಅನ್ನತಕ್ಕಂಥದ್ದು ಹೇಗೆ ಜ್ಞಾನವನ್ನು ಪಸರಿಸುತ್ತೆ ಅಂದರೆ ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚಬಹುದು. ಮೊದಲಿದ್ದಂತಹ ದೀಪ ಹೇಗಿರುತ್ತೆ ಇದು ಅದೇ ರೀತಿಯಾಗಿ ಉರಿಯುತ್ತೆ, ಅದರಿಂದ ಇನ್ನೊಂದು ದೀಪವನ್ನು ಹಚ್ಚಬಹುದು. ಹಾಗೆ ಈ ಜ್ಞಾನ ಅನ್ನತಕ್ಕಂಥದ್ದು ನಾವು ಎಷ್ಟು ಅದನ್ನು ಪ್ರಸರಿಸಿದರೆ ಅದರ ಒಂದು ಪ್ರಭಾವ ಅನ್ನತಕ್ಕಂಥದ್ದು ಅಷ್ಟಷ್ಟು ಹೆಚ್ಚಾಗುತ್ತೆ ಅನ್ನತಕ್ಕಂಥದ್ದು ದೀಪಾವಳಿ ಒಂದು ಅಂತರಾರ್ಥ ಅಂತ ಹೇಳಿ ಹೇಳ್ಬೋದು. ಆದ್ದರಿಂದ ಈ ಕತ್ತಲೆಯಿಂದ ಬೆಳಕಿನೆಡೆಗೆ ಬರುವುದಕ್ಕೆ ದೀಪಾವಳಿಯನ್ನು ನಾವು ವಿಶೇಷವಾಗಿ ಆ ಪರ್ವಕಾಲವಾಗಿ, ಅಂದರೆ ವಿಶೇಷವಾದಂತಹ ಪರ್ವಕಾಲವಾಗಿ ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದು. ಈ ದೇವರಿಗೆ ಒಂದು ಜ್ಯೋತಿ ಸ್ವರೂಪ, ಎಲ್ಲ ದೇವರನ್ನು ನಾವು ಜ್ಯೋತಿ ಸ್ವರೂಪದಲ್ಲಿಯೇ ಪೂಜೆಯನ್ನು ಮಾಡತಕ್ಕಂಥದ್ದು. ಆದ್ದರಿಂದ ಯಾವುದೇ ದೇವರ ಚಿತ್ರಪಟವನ್ನು ನೋಡಿ ಹಿಂದುಗಡೆ ಜ್ಯೋತಿ ಸ್ವರೂಪದಲ್ಲಿ ಆ ಪ್ರಕಾಶಮಾನವಾಗಿರತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅಂದರೆ ಎಲ್ಲ ದೇವರ ಸ್ವರೂಪ ಮೂಲ ಇರತಕ್ಕಂಥದ್ದು ಜ್ಯೋತಿ ಸ್ವರೂಪದಲ್ಲಿ. ಆದ್ದರಿಂದ ಅಂತಹ ಜ್ಯೋತಿ ಸ್ವರೂಪನಾಗಿರತಕ್ಕಂತಹ ಭಗವಂತನಿಗೆ ನಾವು ಯಾಕೆ ದೀಪ ಹಚ್ಚಬೇಕು? ದೇವರಿಗೆ ಏನು ಕಾಣುವುದಿಲ್ವಾ? ಹೀಗೆಲ್ಲ ಪ್ರಶ್ನೆಗಳು ಬರುತ್ತೆ. ಹಾಗಲ್ಲ, ಭಕ್ತ್ಯಾದೀಪಂ ಪ್ರಯಚ್ಛಾಮಿ ಅಂದರೆ ನಾವು ಭಕ್ತಿಯಿಂದ ದೇವರ ಮುಂದೆ ದೀಪಗಳನ್ನು ದೀಪಾವಳಿಯ ಸಮಯದಲ್ಲಿ ಹಚ್ಚಿದಾಗ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು. ದೇವರಿಗೆ ಬೆಳಕನ್ನು ತೋರಿಸುವುದಕ್ಕಲ್ಲ, ದೇವರಿಗೆ ದಾರಿ ತೋರಿಸುವುದಕ್ಕಲ್ಲ, ನಮಗೆ ಭಗವಂತನು ಒಳ್ಳೆಯ ದಾರಿಯನ್ನು ತೋರಿಸಲಿ ಅನ್ನತಕ್ಕಂತಹ ಉದ್ದೇಶದಿಂದ ಭಕ್ತಿಯಿಂದ ಭಕ್ತ್ಯಾದೀಪಂ ಪ್ರಯಚ್ಛಾಮಿ ದೀಪಜ್ಯೋತಿ ನಮೋಸ್ತುತೆ ಅಂತ ಹೇಳಿ ದೀಪವನ್ನು ಹಚ್ಚಬೇಕು ಅಂತೇಳಿ ಹೇಳಿದ್ದಾರೆ. ಅಂದರೆ ಭಗವಂತನ ಮುಂದೆ ದೀಪವನ್ನು ಹಚ್ಚಿ ನಮ್ಮಲ್ಲಿರತಕ್ಕಂತಹ ಅಜ್ಞಾನ ಅಂಧಕಾರವನ್ನು ನೀನು ಕಳೆಯಬೇಕು ಅನ್ನತಕ್ಕಂತಹ ಪ್ರಾರ್ಥನೆಯೊಂದಿಗೆ ಆ ದೀಪಕ್ಕೆ ನಮಸ್ಕಾರವನ್ನು ಮಾಡಿ ದೀಪಜ್ಯೋತಿ ನಮೋಸ್ತುತೆ ಅಂತ ಹೇಳಿ ದೀಪವನ್ನು ದೀಪಾವಳಿಯ ದಿವಸದಲ್ಲಿ ಹಲವು ದೀಪಗಳನ್ನು ಹಚ್ಚಬೇಕು ಅನ್ನತಕ್ಕಂಥದ್ದು. ಅಂದರೆ ದೀಪ ಯಾವ ರೀತಿಯ ದೀಪಾವಳಿಯಲ್ಲಿ ಹಚ್ಚತಕ್ಕಂತಹ ದೀಪ ಯಾವ ರೀತಿ ಇರಬೇಕು? ಎಲ್ಲ ಈ ಕಣ್ಣು ಕೋರೈಸ್ತಕ್ಕಂತಹ ದೀಪ ಅಂದರೆ ಕಣ್ಣಿಗೆ ತೊಂದರೆ ಕೊಡ್ತಕ್ಕಂತಹ, ಕಣ್ಣು ಬಿಡಲಿಕ್ಕೂ ಕೂಡ ಆಗಲ್ಲ, ಅಂತಹ ದೀಪವನ್ನು ಹಚ್ಚಬಾರದು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಮನೋನುಕೂಲೆ ನತು ಚಕ್ಷು ಪೀಡನೆ ಅಂತ. ದೀಪ ಹೇಗಿರಬೇಕು ಅಂದರೆ ಮನಸ್ಸಿಗೆ ಆಹ್ಲಾದಕರವಾಗತಕ್ಕಂತಹ ರೀತಿಯಲ್ಲಿ ದೀಪವನ್ನು ಹಚ್ಚಬೇಕು ಅಂತ. ಈ ಲೈಟಿಂಗ್ಸ್ ಎಲ್ಲ ಹಾಕುವುದು ನಮ್ಮ ಶಾಸ್ತ್ರೀಯವಾಗಿರ್ತಕ್ಕಂಥದ್ದಲ್ಲ. ಮನೋನುಕೂಲೆ, ಮನಸ್ಸಿಗೆ ಮುದವನ್ನು ಕೊಡತಕ್ಕಂತಹ ದೀಪವನ್ನು ಹಚ್ಚಬೇಕು. ನಚ ಚಕ್ಷು ಪೀಡನೆ, ಕಣ್ಣಿಗೆ ನೋವಾಗತಕ್ಕಂತಹ, ಕಣ್ಣು ಕೋರೈಸ್ತಕ್ಕಂತಹ, ಕಣ್ಣನ್ನೇ ಬಿಡಲಿಕ್ಕೆ ಆಗದೇ ಇರತಕ್ಕಂತಹ ನಾವು ಅಂತಹ ದೀಪಗಳನ್ನು ಹಚ್ಚತಕ್ಕಂಥದ್ದು ಶಾಸ್ತ್ರೀಯವಾಗಿರ್ತಕ್ಕಂಥದ್ದಲ್ಲ. ಇನ್ನೊಂದು ತೈಲ, ತೈಲ ಅಂದರೆ ತಿಲದಿಂದ ಬಂದಿರತಕ್ಕಂತಹ ಎಣ್ಣೆಯಿಂದ ಅಥವಾ ಗೋಘೃತ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಿದಾಗ ಅದು ವಿಶೇಷ ವಾತಾವರಣಕ್ಕೂ ಕಲುಷಿತವಾಗಿರತಕ್ಕಂತಹ ವಾತಾವರಣವನ್ನು ಸ್ವಚ್ಛಗೊಳಿಸುತ್ತೆ, ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡುತ್ತೆ, ಪ್ರಶಾಂತವಾಗಿರತಕ್ಕಂತಹ ಆಹ್ಲಾದಕರವಾಗಿರತಕ್ಕಂತಹ ಮಾನಸಿಕವಾದಂತಹ ನಮ್ಮ ಶಕ್ತಿಯನ್ನು ಅಂತಹ ಬೆಳಕು ನಮಗೆ ಕೊಡುತ್ತೆ ಅನ್ನತಕ್ಕಂಥದ್ದು ಎರಡು ಕಾರಣಗಳನ್ನು ನಾವು ಹೇಳಬಹುದು. ಆದ್ದರಿಂದ ಅದು ಮನಸ್ಸಿಗೆ ಅನುಕೂಲವಾಗಿರ್ತಕ್ಕಂತಹ, ಕಣ್ಣು ಕೋರೈಸದೇ ಇರತಕ್ಕಂತಹ ಶುಭ್ರವಾಗಿರತಕ್ಕಂತಹ ತೈಲದಿಂದ ಆಗಿರಬಹುದು, ತುಪ್ಪದಿಂದ ಆಗಿರಬಹುದು, ಬತ್ತಿಗಳನ್ನು ಹಾಕಿ ಆ ಮೂಲಕ ಪ್ರಶಾಂತವಾಗಿರ್ತಕ್ಕಂತಹ ಉರಿತಕ್ಕಂತಹ ದೀಪವನ್ನು ಹಚ್ಚಬೇಕು ಅನ್ನತಕ್ಕಂಥದ್ದು ದೀಪಾವಳಿಯ ಒಂದು ದೀಪ ಯಾವ ರೀತಿ ಹಚ್ಚಬೇಕು ಅನ್ನತಕ್ಕಂತಹ ಒಂದು ವಿಷಯ ಆಯಿತು. ಇನ್ನು ದೀಪವನ್ನು ದೀಪಾವಳಿ ಹಚ್ಚುವುದರಿಂದ ಏನೇನು ಪ್ರಯೋಜನ ಆಗುತ್ತೆ? ಮೃತ್ಯು ವಿನಾಶಕೋ ದೀಪ ಅಂದರೆ ಮೃತ್ಯು ಅಂದರೆ ಈ ಗೌತಮ ಧರ್ಮದಲ್ಲಿ ಬರುತ್ತೆ. ಗೌತಮ ಧರ್ಮಶಾಸ್ತ್ರದಲ್ಲಿ ಮೃತ್ಯುವನ್ನು ಅಪಮೃತ್ಯು ಅನ್ನತಕ್ಕಂಥದ್ದನ್ನು ನಾವು ದೀಪವನ್ನು ಹಚ್ಚಿ ಆ ರೂಪದಲ್ಲಿ ಭಗವಂತನನ್ನು ಧ್ಯಾನಿಸಿದರೆ ಅಪಮೃತ್ಯು ಅನ್ನತಕ್ಕಂಥದ್ದು ನಿವಾರಣೆ ಆಗುತ್ತೆ, ಅನಾರೋಗ್ಯ ಅನ್ನತಕ್ಕಂಥದ್ದು ಬರುವುದೇ ಇಲ್ಲ. ಈ ರೀತಿಯಾಗಿ ದೀರ್ಘಾಯುಷ್ಯವನ್ನು ಬಯಸ್ತಕ್ಕಂಥವ್ರು, ಅಪಮೃತ್ಯು ನಿವಾರಣೆ ದೋಷ ಅಂತಹದ್ದೇನಾದರೂ ಇದ್ದರೆ ಅಂತಹದ್ದು ನಿವಾರಣೆ ಆಗಬೇಕಾದ ಅನಾರೋಗ್ಯದಿಂದ ಬಳತಕ್ಕಂಥವ್ರು ದೀಪವನ್ನು ದೀಪಾವಳಿಯ ದಿವಸ ಹಚ್ಚುವುದರಿಂದ ಅಂತಹ ಅಪಮೃತ್ಯು ದೋಷ ನಿವಾರಣೆ ಆಗುತ್ತೆ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಆದ್ದರಿಂದ ಸಾಕ್ಷಾತ್ ಭಗವಂತನನ್ನೇ ನಾವು ಆ ದೀಪರೂಪದಲ್ಲಿ ಅರ್ಚಿಸುವುದರಿಂದ ಸಾಕ್ಷಾತ್ ವಿಷ್ಣು ಆಧ್ಯಾತ್ಮ ದೀಪ ಅಂತೇಳಿ ಹೇಳ್ತಾರೆ. ಸಾಕ್ಷಾತ್ ಪರಮಾತ್ಮನಾಗಿರ್ತಕ್ಕಂತಹ ಮಹಾವಿಷ್ಣುವನ್ನು ಆಧ್ಯಾತ್ಮದ ರೂಪದಲ್ಲಿ ಹೊರಗಡೆ ದೀಪವನ್ನು ಹಚ್ಚತಕ್ಕಂಥದ್ದು, ಅಂತರಂಗದಲ್ಲಿ ಜ್ಯೋತಿಸ್ವರೂಪನಾಗಿರ್ತಕ್ಕಂತಹ ಪರಮಾತ್ಮನನ್ನು ದೀಪಾವಳಿಯ ದಿವಸದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಆ ಮೂಲಕ ಜೀವದ ಉತ್ಕರ್ಷ ಮತ್ತು ಜೀವನದ ಉತ್ಕರ್ಷವನ್ನು ಬಯಸ್ತಕ್ಕಂಥದ್ದು ಏನಿದೆ ಅದು ದೀಪಾವಳಿಯ ಒಂದು ಪ್ರಮುಖವಾಗಿರತಕ್ಕಂತಹ ಉದ್ದೇಶ ಅಂಥೇಳಿ ಹೇಳಿದ್ದಾರೆ. ಆದ್ದರಿಂದ ಈ ದೀಪಾವಳಿಯನ್ನು ಆಚರಿಸಬೇಕಾದರೆ ಮೊದಲು ದೀಪವೇ ಇಲ್ಲಿ ಪ್ರಧಾನವಾಗಿರುವುದರಿಂದ ದೀಪವನ್ನು ಹೇಗೆ ಹಚ್ಚಬೇಕು, ಅದನ್ನು ಹಚ್ಚುವುದರಿಂದ ಏನು ಪ್ರಯೋಜನ, ಯಾವ ರೀತಿಯಾಗಿ ದೀಪವನ್ನು ಹಚ್ಚಬೇಕು, ದೀಪದ ಅಂತರಾರ್ಥ ಅನ್ನತಕ್ಕಂಥದ್ದು ಏನು, ಅದು ಭಗವಂತನ ಸ್ವರೂಪ ಆದರೆ ಯಾವ ದೇವರನ್ನು ಯಾವ ಸ್ವರೂಪದಲ್ಲಿ ನಾವು ಆ ದೀಪಾವಳಿಯಲ್ಲಿ ಅರ್ಚಿಸಬೇಕು ಅನ್ನತಕ್ಕಂಥದ್ದು ಕೂಡ ಪ್ರಮುಖವಾಗಿ ನಾವು ತಿಳಿಯಬೇಕಾಗತ್ತೆ. ಈ ನರಕಾಸುರ ವಧೆ ಇವೆಲ್ಲವೂ ಕೂಡ ಬರುತ್ತೆ. ಅದರ ನರಕಾಸುರನ ವಧೆ ಆಗುವುದಕ್ಕೆ ಮೊದಲೇ, ಅಂದರೆ ಆ ದ್ವಾಪರ ಯುಗದ ಹಿಂದಿನಿಂದಲೂ ಕೂಡ ಈ ನರಕ ಚತುರ್ದಶಿ ಅನ್ನತಕ್ಕಂಥ ನರಕ ಚತುರ್ದಶಿಯಿಂದ ನರಕಾಸುರ ವಧೆ ದ್ವಾಪರ ಯುಗದಿಂದ ಬಂದಿರತಕ್ಕಂಥದ್ದು. ಆದರೆ ಹಿಂದೆಯೂ ಕೂಡ ಹಿಂದಿನ ಯುಗಯುಗಾಂತರದಿಂದ ನರಕದಿಂದ ಯಾರಿಗೆ ಪಾರಾಗಬೇಕು ಅಂತ ಹೇಳಿ ಆಸೆ ಇದೆ, ಅವರು ನರಕ ಚತುರ್ದಶಿಯನ್ನು ಆಚರಿಸಬೇಕು. ಆ ಸಮಯದಲ್ಲಿ ದೀಪವನ್ನು ಹಚ್ಚಬೇಕು ಅಂತೇಳಿ ಹೇಳ್ತೇವೆ. ನರಾನ್ನ ಕಾಯತೀತಿ ನರಕ ಅಂತ, ನರಕದಿಂದ ಪಾರಾಗುವುದಕ್ಕೆ ದೀಪ ಹಚ್ಚಬೇಕು ಅಂತ ಹೇಳಿ ಅರ್ಥ. ಆದ್ದರಿಂದ ಆಮೇಲೆ ಇದು ಶ್ರೀಕೃಷ್ಣಾವತಾರದ ನಂತರದಲ್ಲಿ ನರಕ ಚತುರ್ದಶಿಯನ್ನು ಕೂಡ ಇದರಲ್ಲಿ ಸೇರಿಸಲಾಯಿತು. ಅಂದರೆ ಪ್ರಾಚೀನ ಕೃತ ಯುಗಯುಗಾಂತರದಿಂದಲೂ ಕೂಡ ದೀಪಾವಳಿ ಅನ್ನತಕ್ಕಂಥದ್ದು ಆಚರಿಸಿಕೊಂಡು ಬಂದಿರತಕ್ಕಂಥದ್ದು ಆಗಿರುವುದರಿಂದ ಆ ನಾರಾಯಣ ಪರಂಜ್ಯೋತಿ ನಾರಾಯಣ ಪರೋ ದೇವಃ ಅಂತೇಳಿ ಹೇಳಿದೆ. ನಾರಾಯಣ ಸ್ವರೂಪನಾಗಿರ್ತಕ್ಕಂತಹ, ಭಗವಂತನ ಸ್ವರೂಪನಾಗಿರ್ತಕ್ಕಂತಹ, ಮಹಾಲಕ್ಷ್ಮಿ ಸ್ವರೂಪ ಆಗಿರತಕ್ಕಂತಹ ದೀಪವನ್ನು ಆರಾಧಿಸ್ತಕ್ಕಂಥದ್ದೇ ಈ ದೀಪಾವಳಿಯ ಪ್ರಮುಖವಾದಂತಹ ಉದ್ದೇಶ ಆಗಿರುವುದರಿಂದ ಆ ದೀಪದ ಮಹತ್ವವನ್ನು ನಾವು ತಿಳಿದುಕೊಂಡು ದೀಪವನ್ನು ನಾವು ಹಚ್ಚಬೇಕಾಗುತ್ತೆ.